ಬೇಡ, ಭಕ್ತಾದಿಗಳು ಸಾವಧಾನದಿಂದ ವರ್ತಿಸಿ.
ಕಮಿಟಿಗೆ 1 ರೂಪಾಯಿ ಕೊಟ್ಟರು ಒಬ್ರು ಇಬ್ರು ಇಸ್ಕೊಂಡಿಲ್ಲ.
ಈಗ ರಸೀದಿ ತಗೊಳ್ಳಿ, ಹಾಕಿ ಬುದ್ಧಿ.
ಇನ್ನೊಂದು.
ಅಲ್ಲಿ ಇನ್ನೊಂದು ರಸೀದಿ ಇದೆ. ಕೊಡ್ರಿ, ಇಲ್ಲಿ ರಸೀದಿ ಬುಕ್ ಕೊಡ್ರಿ.
ಅದು 1 ರೂಪಾಯಿ ಕೊಟ್ಟರು ಇಲ್ಲಿ ಕಮಿಟಿಯವ್ರಿಗೆ ಲೆಕ್ಕ ಬೇಕಲ್ಲ ಟ್ರಸ್ಟ್ಗೆ.
ವಾರದಲ್ಲಿ ಎಲ್ಲ ದಿನ ಓಪನ್ ಇರುತ್ತಾ? ಎರಡೇ ದಿನ ಎಲ್ಲ ದೇವರು.
ಅಪ್ಪ, ನಾನು ಪೂಜೆ ಕೊಟ್ಟಿದ್ದೆ.
ಭಕ್ತಾದಿಗಳಲ್ಲಿ ವಿನಂತಿ, ಅಮ್ಮನವರ ಜಾತ್ರೆ ತುಂಬಾ ಅಚ್ಚುಕಟ್ಟಾಗಿ ನಡೆಯುತ್ತಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಮನವಿ.
ಚಂದ ಚಂದ ಕಬ್ಬಾಡಿ ಬೈಲಾಟ ಚಂದ, ಚಂದವೋ ಚಂದ ಚಂದ ಕಬ್ಬಾಡಿ ಬೈಲಾಟ ಚಂದ.
ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಜಗನ್ಮಾತಾ ಜಗದಾಂಬಿಕೆ. ಹಿರಿಯ ಮಂಚದ ಕಾಳಿಕಾಂಬ ಸಹಿತವಾಗಿ, ಕಿರಿಯ ಮಂಚದ ಕಾಳಿಕಾಂಬ ಸಹಿತವಾಗಿ, ಸಪ್ತಮಾತೃಕೆಯರ ಸಹಿತವಾಗಿ ಸಹ ರಾಷ್ಟ್ರ, ರಾಜ್ಯ, ಗ್ರಾಮತಃ ಶ್ರೀ ಮಹಾಶಕ್ತಿ ಕಲ್ಕುಣಿ ನಾಡಿನಲ್ಲಿ ನೆಲೆಸಿರುವಂತಹ ಸಪ್ತಮಾತೃಕೆಯರಲ್ಲಿ ಒಂದಾದಂತಹ ಮಹಾಶಕ್ತಿ ಮಂಚದ ಕಾಳಿಕಾಂಬೇಶ್ವರಿ ದೇವಾಲಯವು ಹಾಗೂ ಮಂಚದ ಕಾಳಿಕಾಂಬೇಶ್ವರಿ ಮಹೋತ್ಸವವೆಂದೇ ಹೆಸರುವಾಸಿಯಾದಂತಹ ಈ ದೇವಸ್ಥಾನವು ದೊಡ್ಡ ಹಬ್ಬ ಎಂದು ಕರೆಯಲ್ಪಟ್ಟಂತಹ ಹಬ್ಬ ಹಾಗೂ ರಾಜ್ಯದಲ್ಲಿ ಅದ್ಭುತವಾದಂತಹ ಹಬ್ಬ, 7 ದಿನಗಳ ಹಬ್ಬ, 7 ಮಾತ್ರೆಯ ದೇವತೆಗಳ ಹಬ್ಬವಾಗಿರುವಂತಹ ಈ ಹಬ್ಬದಿಂದ ಕೊನೆಯ ದಿನ ಮುಕ್ತಾಯ ಆದಂತಹ ದಿನದ ನಾಳೆ ಎಂದು ಬಂದಿರುವಂಥದ್ದು ಇವತ್ತು ತುಂಬ ಖುಷಿಯಾಗಟ್ಟದ್ದು. 7 ದಿನಗಳ ವಿಚಾರವನ್ನು ಸಹ ಪಂಡಿತರಾದಂತಹ ಶರ್ಮಾ ಸೋಮಶೇಖರ್ ಶರಣ ಅವರು ಹೇಳಿಕೊಡುತ್ತಾರೆ. ಇವರು ಅರ್ಚಕರಾದಂತಹ ಹಿರಿಯರು ಮತ್ತು ಪ್ರಧಾನ ಅರ್ಚಕರು.
ಆಯ್ತು. ಕಾಳಿಕಾಂಬ ದೇವಸ್ಥಾನ ಸುಮಾರು ವರ್ಷಗಳಿಂದ, ಅಂದರೆ ಇತಿಹಾಸದಲ್ಲಿ ಒಂದು ಸಾವಿರಾರು ವರ್ಷಗಳಿಂದ ಇತಿಹಾಸ ಇದೆ. ಇಲ್ಲಿ 7 ಗ್ರಾಮದ ಹಬ್ಬ ನಡೆಯೋದು ಮತ್ತು ಕಲ್ಕುಣಿ ಮತ್ತು ದೊಡ್ಡಕೊಪ್ಪಲು, ಚಿಕ್ಕಮಲಕೊಪ್ಪಲು, ದೊಡ್ಡಕೊಪ್ಪಲು, ಚಿಕ್ಕಲ್ಕುಣಿ ಗ್ರಾಮದ ಎಲ್ಲ ಗ್ರಾಮಸ್ಥರುಗಳು ಬಂದು ಭಾಗವಹಿಸಿ ಆಚಾರ ವಿಚಾರಗಳನ್ನು ಪಾಲಿಸಿ ಹಬ್ಬ ಮಾಡುವಂಥ ವಿಚಾರಗಳು. ಮತ್ತು ಶುಕ್ರವಾರ ನಾವು, ಗುರುವಾರ ನಾವು ನೈಟು 1 ಗಂಟೆ ರಾತ್ರಿಯಲ್ಲಿ ಅಮ್ಮ ಭೂಮ ಮಂಡಲದಿಂದ ಬರುವುದು. ಬೆಳಗ್ಗೆ ಎದ್ದು ವಾಮನ ಮುಗಿಸಿ ಉತ್ಸವ ಮಾಡಿ ಮಂಚದ ಕಾಳಿಕ, ಇದೇ ಮಂಚದ ಕಾಳಿಕಾಂಬ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಉತ್ಸವ ಮಾಡ್ಕೊಂಡು ಇಪ್ಪ ಮರದಲ್ಲಿ ಕೂತ್ಕೊತಾರೆ. ಅಲ್ಲಿಂದ ಪುನಃ ಸಾಯಂಕಾಲ ಎದ್ದು ಮೆರವಣಿಗೆ ಆಗಿ ಇಲ್ಲಿ ಕೂತ್ಕೊತಾರೆ. ಪುನಃ ಸೋಮವಾರ ಇಲ್ಲಿ ಎಲ್ಲರಿಗೂ ದೇವಸ್ಥಾನಗಳಲ್ಲಿ ಕೇಳಿದೆ, ಎಲ್ಲ 6 ಜನ ದೇವರುಗಳಿಗೂ ಕೇಳಿದೆ ಅಮ್ಮನವ್ರಿಗೂ. ಮತ್ತು ಮಂಗಳವಾರ ಇಲ್ಲಿಂದ ಹೂಕೋಲು ಅಂತೇಳಿ ಹೊರಡಿ ಇಡೀ ಮಂಚದ ಕಾಳಿಕಾಂಬ ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಇಪ್ಪಮರದಲ್ಲಿ ಕೂತು ಅವರ ಎಳ್ನೀರು ಸೇವೆಯನ್ನು ಸಲ್ಲಿಸಿ ಅಮ್ಮ ಮನೆಗೆ ಬರ್ತಾರೆ. ಬಂದು ಸಾಯಂಕಾಲ ಇಲ್ಲಿ ಮನೆಯಮ್ಮನ ದೇವಸ್ಥಾನ ಮತ್ತು ಪಟ್ಟದಮ್ಮ, ಬೆಟ್ಟಸ್ತಮ್ಮ, ಮೊಕದೆಯ ಈ ಥರ ಇವ್ರಿಗೆಲ್ಲ ಒಂದು ಕಾರ್ಯಕ್ರಮ ನೈಟ್ ಅಮ್ಮನ ಮುಂದೆ ಬಲಿ ಕಾರ್ಯಕ್ರಮ ಇರುತ್ತೆ. ಬೆಳಗ್ಗೆ ಎದ್ದೇಟಿಗೆ ಧೂಳ್ಮರಿ ಅಂತ ಒಂದು ಹಿರಿಮಂಚ ಕಾಳಿಕಾಂಬ ದೇವಸ್ಥಾನ ಹತ್ರ ಹೋಗಿ ಅಲ್ಲಿ ಭೈರವೇಶ್ವರಂಗೆ ಬಲಿ ಕೊಟ್ಟು ಆ ಕಡೆಯಿಂದ ಅಮ್ಮನವರು ಕರ್ಕೊಬಂದು ನಾವು 4 ಗಂಟೆಗೆ ಪೆಂಜಿಸವಿಗೆ ಅಂತ ಫಸ್ಟು ಕುಂಕುಮ ಕೆತ್ತೀವಿ. ಕುಂಕುಮ ಮುಗಿದ ಮೇಲೆ ಸಾಯಂಕಾಲ 202 ಪೆಂಜಿ ಸೇವೆ, ಇಬ್ಬರು ಅಮ್ಮನವ್ರಿಗೆ ಇನ್ನೂ ಪೆಂಜಿ ಸೇವೆ ಆಗುತ್ತೆ. ಮತ್ತು ಗುರುವಾರ ಓಕ್ಲಿ, ಶುಕ್ರವಾರ ತೆಪ್ಪ. ತೆಪ್ಪ ಅಂದರೆ ವಿಶೇಷವಾಗಿ ಅಂದರೆ ಅಷ್ಟ ಸಿಗಕ್ಕೆಯನ್ನು ಅಮ್ಮನಿಗೆ ಧರಿಸಿ ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ಸ್ನಾನ ಮಾಡಿಸಿ ಸೊಪ್ಪಿನ ಗುಳ್ಳಲ್ಲಿ ಕುಣಿಸಿ ಪಲ್ಲಕ್ಕಿ ಮೇಲೆ ಕರ್ಕೊಂಡು ಉತ್ಸವ ಮಾಡಿ ಅಮ್ಮನವ್ರಿಗೆ ಸೊಪ್ಪು ದೋಸೆ, ಮೆಣಸಿನ ಸಾರು, ಸೊಪ್ಪುಗಳ ಸಾರು ಮಾಡಿ ಇಲ್ಲಿ ರೈತ ಎಲ್ಲರೂ ಜನರು ಭಕ್ತಾದಿಗಳು ಕೊಟ್ಟು ಹಬ್ಬವನ್ನು ನಾವು ಆಚರಣೆಯನ್ನು ತುಂಬ ಕಾಲವಾಗಿ ಮಾಡಬೇಕಾದ್ದು. ಇಲ್ಲಿವರೆಗೂ 5 ಹಬ್ಬವನ್ನು ಚಿಕ್ಕಮನೆಕೊಪ್ಪ ನಂಜೇಗೌಡರು ಭಾಗವಹಿಸಿ ಜವಾಬ್ದಾರಿ ತಕ್ಕಂಡು ಮಾಡಿರುವಂಥ ಮತ್ತು 7 ಜನ ಮುಖಂಡರು, ಯಜಮಾನರು ಎಲ್ಲರೂ ಸೇರಿ ಎಲ್ಲ ದೇವಸ್ಥಾನದ ಗುಡ್ಡಪ್ಪರು ಈ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಮಂಚದ ಕಾಳಿಕಾಂಬ ದೇವಸ್ಥಾನದ ಅರ್ಚಕರಾಗಿ ಒಂದೇ ಕುಟುಂಬದಲ್ಲಿ 500 ವರ್ಷಗಳಿಂದ ನಾವು ನೆರವೇರಿಸಿಕೊಂಡು ಬಂದಿದ್ದೇವೆ. ನಮಸ್ಕಾರ.